ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ನೀವೇ ನೋಡಿದ್ದೀರಾ, ಹಾಕಿದ್ದೀನಿ, ಏನು ಹಾಕಿದ್ದೀನಿ, ಅರ್ಜುನನ ಸಮಾಧಿಗೆ ನೆಲೆ ಇಲ್ಲ. ಏನಾಗಿದೆ ಅಂದರೆ, ಒಬ್ಬ ಮನುಷ್ಯ ಈಗ ನಾನು ಸಾಯ್ತೀವಲ್ಲ, ಈಗ ನೀವು ನಾವು ಸತ್ರ ಜನ ಏನಂತಾರೆ ಹೇಳಿ, ನಾಲ್ಕು ಅಯ್ಯೋ ಪಾಪ ಅಂತಾರೆ, ಆಮೇಲೆ ಅಯ್ಯೋ ಸಾವು ಯಾರಿಗೆ ಹೊಣೆ, ಎಲ್ಲರೂ ಒಂದು ಸಾಯದೆ ಅಂತ ಮಾತಾಡ್ತಾರಲ್ಲ, ಇದು ಹಂಗಾಗ್ಬಿಟ್ಟಿದೆ. ಯಾಕೆಂದರೆ ಈಗ ನಾವು ನೀವು ಸತ್ತಾಗ ಅದು ಏನು ಅನ್ಸಲ್ಲ, ಯಾಕೆಂದರೆ ನಾವೊಂದು ಏನೋ ಅಂತಾರಲ್ಲ ಹಂಗೆ, ಒಂದು ಭೂಮಿ ಮೇಲೆ ಒಂದು ಹುಳ ಇದ್ದಂಗೆ, ಯಾರಿಗೂ ನಾವು ಋಣ ತೀರ್ಸಿರಲ್ಲ, ಏನು ಕೆಲಸ ಮಾಡಿರಲ್ಲ. ಆದರೆ ಈ ನಮ್ಮ ಸಾಕು ಆನೆಗಳಿದಾವಲ್ಲ, ಈ ಆನೆಗಳು ಪ್ರಾಣಿಗಳು, ಈ ಅರ್ಜುನ ಅಭಿಮನ್ಯು ಯಾವುದೇ ಆನೆಗಳು ಎಷ್ಟು ಕೆಲಸ ಮಾಡಿಸ್ಕೊಂಡಿದ್ದಾರೆ ಅಂದರೆ, ಸ್ಟಾರ್ಟಿಂಗು ಅವನ್ನ ಹಿಡಿದಾಗ ಟಿಂಬರ್ಗಳನ್ನ ಹೊರೋಕೆ, ಮರಗಳನ್ನ ಎಳಿಯೋಕೆ, ಕಾಡಲ್ಲಿ ದಾರಿ ಮಾಡ್ಕೊಂಡು ಹೋಗೋಕೆ, ಏನಕ್ಕೆಲ್ಲ ಯೂಸ್ ಮಾಡ್ಕೊತಾರೆ. ಒಂದು ಈಗ ನೋಡಿ, ಹುಲಿ ಕಾರ್ಯಾಚರಣೆಗೆ ಆಗಲಿ ಎಷ್ಟು ಕಷ್ಟ ಇರುತ್ತೆ ನೋಡಿ. ಒಂದು ಒಂದು ಆನೆ ಮುಖಾಮುಖಿ ಕಾಡಾನೆಗಳ ಫೈಟ್ ಮಾಡುವಾಗ ಕೋರೆಗಳು ಚುಚ್ಚಿ ಎಲ್ಲ ಗಾಯ ಆಗಿ ನೋವು ತಿಂದು ಅವುಗಳು ಎಲ್ಲ ಎಲ್ಲ ಏನು ಬೇಕು ಕೆಲಸ ಎಲ್ಲ ಮಾತ್ರ ಮಾಡಿಸ್ಕೊತೀವಿ ನಾವು. ಆದರೆ ಅರ್ಜುನ ಅಷ್ಟು ನೋವಿಂದ ಸತ್ತಾಗ ಏನು ಅಯ್ಯೋ ಪಾಪ ನೋಡಬೇಕಿತ್ತು, ಆ ರೋದನೆ ಆ ವೇದನೆ, ಅಷ್ಟು ಕರುಣೆ ಕನಿಕರ. ಇವತ್ತು ಸಮಾಧಿ ಬಿಕೋ ಅಂತಿದೆ. ಆವಾಗಲೇ ಸಮಾಧಿ ಕಟ್ಟುತ್ತೀವಿ ಅನ್ನೋ ಥರನೇ ಆಡ್ತಿದ್ರು. ಯಾವ ಅಧಿಕಾರಿಗಳಿಗೂ ಆ ಅರ್ಜುನನ ಮೇಲೆ ಗೌರವ, ಒಂದು ಪ್ರೀತಿ ಇದೆ ಅಂತ ಅನ್ನಿಸ್ತಾನೆ ಇಲ್ಲ ಸ್ನೇಹಿತರೆ. ಇಷ್ಟು ದಿನ ಆಯಿತು, ಎಷ್ಟು ತಿಂಗಳಾಯ್ತು ಅರ್ಜುನ ಸತ್ತು, ವರ್ಷಗಳೇ ಆಗಿ ಬಂತು. ಒಬ್ರಿಗಾದರೂ ಅಧಿಕಾರಿಗಳಿಗೆ ಅದ್ರ ಬಗ್ಗೆ ಗಮನ ಹರಿಸಿ, ಅದೇನು ಸರ್ಕಾರ ಬೈಯೋದಲ್ಲ, ಯಾಕೆಂದರೆ ಇವರು ಹೋಗಿ ಕೇಳಿ ಮಾಡಿದ್ರೆ ಅಲ್ವಾ ಸರ್ಕಾರ ಕೊಡೋದು. ಯಾರು ಅಧಿಕಾರಿಗಳಿಗೆ ಗಮನ ಆ ಕಡೆ ಯಾರು ಹೋಗಿ ಅಲ್ವಂತೆ, ಆ ಕಡೆನೇ ಯಾರು ಹೋಗೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಕತೆ? ಏನೋ ಯಾರೋ ಪ್ರವಾಸಿಗರು ಈಗ ಆ ಕಡೆ ಹೋದಾಗ ಸಮಾಧಿ ನೋಡ್ಕೊಂಡು ಬರ್ತಾರೆ ಅಷ್ಟೇ. ಅದು ಬಿಟ್ಟರೆ ಅಲ್ಲಿ ಅರ್ಜುನನಿಗೆ ಯಾವುದೇ ಒಂದು ಮಂಟಪ ಅಥವಾ ಒಂದು ಸಮಾಧಿಗೆ ಒಂದು ಒಂದು ನೆಲೆ ಬೇಕಲ್ವಾ? ಅದೇನು ಸುಮ್ಮನೆ ಸತ್ತಿರೋದ? ಅರ್ಜುನನಿಗೆ ಎಷ್ಟು ಎಷ್ಟು ದಸರಾ ಚಾಮುಂಡೇಶ್ವರಿ ಹೊತ್ತಿರೋಂಥ ಆನೆ, ಅಂಬಾರಿ ಆನೆ, ಏನೋ ಒಂದು ಮಾಮೂಲಿ ಸುಮ್ಮನೆ ಇದ್ದಿದ್ದ ಆನೆ ಅಂದರೆ ಲೇಜಿ ಮಾಡ್ತಾರೆ, ಅದಕ್ಕೊಂದು ಕಾರಣ ಇರುತ್ತೆ, ಓಕೆ. ಬಟ್ ಇಂಥ ಆನೆಗಳಿಗೆ ಒಂದು ಗೌರವ ಸಿಗಲಿಲ್ಲ ಅಂದರೆ, ನಾನು ನಿನ್ನೆ ನೋಡಿದೆ ದರ್ಶನ್ ಸರ್ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ನಾನು ಅದನ್ನ ನೋಡೇ ನೆನಪಾಕಿದ್ದು. ವಿಚಾರಿಸಿದಾಗ ಹೇಳಿದ್ರು ಆ ಕಡೆ ಯಾರು ಹೋಗ್ತಾನೆ ಇರುವಂಥ ಅಧಿಕಾರಿಗಳು ಅಂತ. ದಯವಿಟ್ಟು ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತೀನಿ, ಯಾರಾದರೂ ಸ್ವಲ್ಪ ಸಪೋರ್ಟಿವ್ ಆಗಿದ್ದರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡಿ ಅವ್ರಿಗೆ ಈ ವಿಷಯ ತಿಳಿಸ್ಬೇಕು. ಅರ್ಜುನನ ಸಮಾಧಿಗೆ ಒಂದು ನೆಲೆ ಕೊಡಿಸ್ಬೇಕಷ್ಟೆ.